ಕೆಂಪು ಉಂಡೆಯ ಸೂರ್ಯ ಇರುಳು ದಿನಮಾನಗಳ ಎಂತಳೆವನೋ ನಿತ್ಯ ಕಾಲಬಳ್ಳದಲಿ. ನಿದ್ದೆ ಎಚ್ಚರವೆಂಬ ಗಣಿತ ಅನ್ವಯವಿಲ್ಲ ಏನಿದಚ್ಚರಿ ಜಗದಿ ಮುದ್ದುರಾಮ, ಏನಿದಚ್ಚರಿ ಜಗದಿ ಮುದ್ದುರಾಮ.
ಕೆಂಪು ಉಂಡೆಯ ಸೂರ್ಯ ಇರುಳು ದಿನಮಾನಗಳ ಎಂತಳೆವನೋ ನಿತ್ಯ ಕಾಲಬಳ್ಳದಲಿ ಎನ್ನುವ ಮುದ್ದುರಾಮನ ಪದ್ಯಕ್ಕೆ ಆ ಸೂರ್ಯೋದಯವನ್ನು ಕುರಿತು ನಮ್ಮ ರಸ ಋಷಿ ಕುವೆಂಪುರವರು ರಾಮಾಯಣ ದರ್ಶನದ ಕಾವ್ಯದಲ್ಲಿ ಹೇಗೆ ಹೇಳಿದ್ದಾರೆ ನೋಡಿ. ಮನೆ ಒಳಗೆ ಕುಳಿತು ಇರುಳಿನಲ್ಲೂ ಕೂಡ ಈ ಸಾಲನ್ನು ನಾವು ಪಠಿಸುತ್ತಿದ್ದರೆ ನಮಗೆ ಹಗಲಿನ ಸೂರ್ಯೋದಯವೇ ಕಣ್ಣ ಮುಂದೆ ಧುತ್ತೆಂದು ಬಂದಂತೆ ಭಾಸವಾಗುತ್ತದೆ. ಆ ಸಾಲೇ ಅಷ್ಟು ಚೆನ್ನ. ತಿಮಿರಾರಿ ಮೈದೋರಿದನು ತನ್ನ ಸಂತಾನದ ಏಳಿಗೆಗೆ ಕಾರಣಂ ತಾನಪ್ಪ ಸಾಗಸವ ನೀಕ್ಷಿಸುವ ವಾತ್ಸಲ್ಯ ಉದ್ವೇಗದಿಂದ ಅರುಣಮುಖಿಯಾಗಿ ಮೂಡುಬೆಟ್ಟಿನ ಮುಡಿಯ ಕೋಡಿನಲ್ಲಿ. ಅದಕ್ಕಾಗಿ ಸೂರ್ಯ ಬರ್ತಿದ್ದಾನಂತೆ ಮೂಡುಬೆಟ್ಟಿನ ಮುಡಿಯ ಕೋಡಿನಲ್ಲಿ. ಇದನ್ನು ಕಂಡೇ ಲಕ್ಷ್ಮೀಶ ಹೇಳಿದ, ಪ್ರಸ್ತುತದಳ್ ಒಗೆದ ಮುಂಬೆಳಕು ಅಮಲದಂತದ ಗಭಸ್ತಿ ನವಪೂರ್ವ ಸಂಧ್ಯಾರುಣಂ ಅಂದ. ಆದ್ದರಿಂದ ಹೇಳಿ ಸ್ವಾಮಿ, ಹೇಳಿ, ಬಾಗಿಲು ತೆಗೀರಿ, ಕಣ್ ತೆರೀರಿ, ಆ ಸೂರ್ಯೋದಯದ ಚಂದವನ್ನ ಅನುಭವಿಸಿ ಸೂರ್ಯಸ್ನಾನದ ಕಡೆಗೆ ಸಿದ್ಧರಾಗಿರಿ. ಬದುಕು ಆಗ ಹೊಂಬೆಳಕು.